ಚರ್ಚೆ. ಇವಾಗ ಇವತ್ತ ನಾವು ನಿಮ್ ಮನಿಯೊಳಗ ನಿಮಗ್ ಯಾರ್ ಇಷ್ಟ, ಅವ್ರು ಯಾಕೆ ಇಷ್ಟ ಅಂತ ಹೇಳ್ಬೇಕು. ಅದನ್ನ ಚರ್ಚೆ ಮಾಡೋಣ. ಹೇಳಪ್ಪ, ನಿನಗ್ ಯಾರಂದ್ರ ಇಷ್ಟ? ಅಪ್ಪಾಜಿ. ಯಾಕೆ ಇಷ್ಟ ಅಪ್ಪಾಜಿ? ಯಾಕೆ ಇಷ್ಟ ನಿನ್ಗ? ಮುದ್ದು ಮಾಡ್ತಾರ, ನಿನ್ ಬಾಳ ಇಷ್ಟ ಪಡ್ತಾರ, ಹೌದಲ್ಲ? ಮಮ್ಮಿನೂ ಇಷ್ಟ ಪಡ್ತಾರಿಲ್ಲ? ಹಾ, ಅಪ್ಪಾಜಿ ಮಮ್ಮಿನೂ ಇಷ್ಟ, ಹೌದಲ್ಲ? ಹಾ, ನಿನಗೆ ಯಾರು ಇಷ್ಟಮ್ಮ? ನಿನಗೆ ಯಾರು ಇಷ್ಟ? ಪಪ್ಪ ಇಷ್ಟನು? ಮಮ್ಮಿ ಇಷ್ಟ ಇಲ್ಲ? ಮಮ್ಮಿನೂ ಇಷ್ಟನು? ನಿಮ್ ಮನ್ಯಾಗ ಎಲ್ರು ನಿನ್ ಮುದ್ ಮಾಡ್ತಾರಲ್ಲ, ಎಲ್ರು ನಿನ್ಗೆ ಇಷ್ಟ ಅಲ್ಲ? ನಿನಗೆ ಯಾರು ಇಷ್ಟಮ್ಮ? ಅಪ್ಪಾಜಿ. ಅಪ್ಪಾಜಿ ಇಷ್ಟನಾ ನಿನಗಮ್ಮ? ನಿನಗೂ ಅಪ್ಪಾಜಿ ಇಷ್ಟನ? ಪರ ನಿನಗ? ಅಪ್ಪಾಜಿ ಮಮ್ಮಿ ಇಬ್ರು ಇಷ್ಟ. ಯಾಕೆ ಇಷ್ಟ? ಹಾ, ನಿನಗ್ ಜೀವ್ ಮಾಡ್ತಾರ, ನಿಮ್ಗೆ ಹೇಳಿದ್ದೆಲ್ಲ ತಂದ್ ಕೊಡ್ತಾರ, ಹೌದಲ್ಲ? ಅದಕ್ಕೆ ನಿಮ್ಗೆ ಇಷ್ಟ. ಪಪ್ಪ ನಿಮ್ಗೆಲ್ಲ ತಂದ್ ಕೊಡ್ತಾರನ? ಹೌದನು? ನಿನಗೂ ಅಪ್ಪಾಜಿ ಅಂದ್ರೆ ಇಷ್ಟನಪ್ಪ? ಎಲ್ಲ ತಂದ್ ಕೊಡ್ತಾರಲ್ಲ. ಮಮ್ಮಿನೂ ನಿಮ್ಗೆ ಬಾಳ ಕಾಳಜಿ ಮಾಡ್ತಾರಿಲ್ಲ? ಮಮ್ಮಿನೂ ನಿಮ್ಗೆ ಊಟ ಮಾಡಿಸ್ತಾರ, ಹೌದಲ್ಲ? ನಿಮ್ಗೆ ಡ್ರೆಸ್ ಹಾಕ್ಸ್ತಾರ, ಸ್ನಾನ ಮಾಡಿಸ್ತಾರ. ಹಾ, ಹೌದಲ್ಲ? ನೀವೇನಾರ ತಪ್ಪು ಮಾಡಿದ್ರೆ ನಿಮ್ಗ ಹೊಡಿತಾರ ಅಪ್ಪಾಜಿ, ಹೌದನು? ಪಪ್ಪ ಹೊಡಿತಿತ್ತ ನಿಮ್ಗ? ಮತ್ ನೀನು ಪಪ್ಪ ಹೇಳಿದ ಮಾತು ಕೇಳ್ಬೇಕು. ಹಾ, ಬರಿ ಅಂದ್ರೆ ಬರಿಬೇಕು, ಓದಂದ್ರೆ ಓದ್ಬೇಕು, ಊಟ ಮಾಡಂದ್ರೆ ಬೇಗ ಬೇಗ ಊಟ ಮಾಡ್ಬೇಕು. ನೀವು ಪಪ್ಪ ಅವ್ರು ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ನಿಮ್ಗ ಬೈತಾರ. ಅದು ನಿಮ್ಗ ನೀವು ಜಾಣ ಆಗ್ಲಿ ಅಂತ ಬೈತಾರ. ಹಾ, ನೀವು ನನ್ ಮಗ ಜಾಣ ಆಗ್ಲಿ, ನನ್ ಮಗಳು ಜಾಣೆ ಆಗ್ಲಿ, ಗುಡ್ ಗರ್ಲ್ ಗುಡ್ ಬಾಯ್ ಆಗ್ಲಿ ಅಂತೇಳಿ ನಿಮ್ಗ ಬೈತಾರ. ಅದು ನಿಮ್ ಒಳ್ಳೇದಕ್ಕೆ, ಹೌದಲ್ಲ? ನಿನಗೆ ಯಾರು ಇಷ್ಟ ಚಿನ್ನಿ? ಅಪ್ಪಾಜಿ ಇಷ್ಟನ? ಮಮ್ಮಿ ಅಪ್ಪಾಜಿ ಇಷ್ಟ ಅಲ್ಲ ನಿನಗ? ಯಾಕಿಷ್ಟ? ಯಾಕಿಷ್ಟ? ಮುದ್ದು ಮಾಡ್ತಾರ, ನಿಮ್ಗ್ ಬಾಳ್ ಜೀವ್ ಮಾಡ್ತಾರಲ್ಲ. ನಿಮ್ಗೆ ಏನಾರ ಆರಾಮಿಲ್ಲ ಅಂದ್ರ ಅವ್ರ ಏನ್ ಮಾಡ್ತಾರ? ಅಯ್ಯೋ ನನ್ ಮಗಳಿಗೆ ಆರಾಮಿಲ್ಲ, ನನ್ ಮಗಗ್ ಆರಾಮಿಲ್ಲ ಅಂತ ಪಾಪ ಬೇಜಾರ್ ಮಾಡ್ಕೊಂತಾರ, ಹೌದಲ್ಲ? ನಿಮ್ಗ ಟಾನಿಕ್ ಕೊಡ್ತಾರ, ಊಟ ಮಾಡಿಸ್ತಾರ. ಆಮೇಲೆ ನಿಮ್ಗ ಮನಿಯೊಳಗ ಅಜ್ಜ ಅಜ್ಜಿ ಇದ್ರ.